ನಮಸ್ಕಾರ, ನಾನು Dr. Prashanth Srinivasa Murthy ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ಶ್ರೀಚಕ್ರದ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀಚಕ್ರ ಅಂತಂದ್ರೆ ಯಂತ್ರಗಳಿಗೆ ಮಹಾಯಂತ್ರ, ಅದನ್ನ ಶ್ರೀಯಂತ್ರ ಅಂತ ಕರೀತಾರೆ, ಯಂತ್ರ ರಾಜ ಅಂತ ಕೂಡ ಕರೀತಾರೆ. ಶ್ರೀಚಕ್ರ ಏನು ಅಂತಂದ್ರೆ ಯಾವ ದೇವರಿಗೆ ಅನ್ವಯಿಸುತ್ತೆ ಅಂತಂದ್ರೆ ಅದು ಪಾರ್ವತಿ ಸ್ವರೂಪ, ಅಮ್ಮನವರು ಶ್ರೀಶಕ್ತಿ ಅಂತ ಕರೀತಾರೆ. ಆ ಶ್ರೀಚಕ್ರದಲ್ಲಿ ಹತ್ತು ದೇವತೆಗಳಿರ್ತಾರೆ, ಹಾಗಾಗಿ ಅದನ್ನ ದಶಮಹಾವಿದ್ಯಾ ಅಂತ ಕರೀತಾರೆ. ಶ್ರೀಚಕ್ರ ರಚನೆ ಶಿವ ಮಾಡಿರ್ತಾನೆ. ಆಮೇಲೆ ಈಗ ಕಲಿಯುಗದಲ್ಲಿ ಶಂಕರಾಚಾರ್ಯರು ಹುಟ್ಕೊಂಡ್ಮೇಲೆ ಅವರು ಮಧುರೆಗೆ ಹೋಗ್ಬಿಟ್ಟು ಮೀನಾಕ್ಷಿ ದೇವಸ್ಥಾನದಲ್ಲಿ ಒಂದು ಸಂಜೆಯ ಹೊತ್ತಲ್ಲಿ ರಾತ್ರಿ ಆಗ್ತಾ ಇದ್ದಂಗೆ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ಅಮ್ಮನವ್ರು ಪ್ರತ್ಯಕ್ಷ ಆಗಿ ಬರ್ತಾರೆ. ಅಮ್ಮನವ್ರನ್ನ ನೆಲದ ಮೇಲೆ ಕೂರಿಸ್ತಾರೆ. ಕೂರಿಸ್ಕೊಂಡಿಂತ ಮುಂಚೆ ಅದನ್ನ ಒಂದು ಮಂಡಲವನ್ನು ಬರೀತಾರೆ. ಆ ಮಂಡಲನೇ ಶ್ರೀಚಕ್ರ ಆಗುತ್ತೆ. ಶ್ರೀಚಕ್ರದಲ್ಲಿ ಮಧ್ಯದಲ್ಲಿ ಬಿಂದು ಇಟ್ಬಿಟ್ಟು ಅಮ್ಮನವ್ರನ್ನ ಅಲ್ಲಿ ಕೂರಿಸ್ತಾರೆ ಶ್ರೀ ಶಂಕರಾಚಾರ್ಯರು. ಆಗ ಅಮ್ಮನವ್ರು ಅದ್ರ ಮೇಲೆ ಕುತ್ಕೋತಾರೆ. ಅದಕ್ಕೆ ಅಮ್ಮನವ್ರನ್ನ ಬಿಂದುವಾಸಿನಿ ಅಂತ ಕರೀತಾರೆ. ಆಗ ಶಂಕರಾಚಾರ್ಯರು ಅವ್ರನ್ನ ಪರಸ್ಪರ ಪಗಡೆ ಆಟ ಆಡ್ಕೊಂಡು ಇದು ಮಾಡ್ತಾರೆ ಟೈಮಲ್ಲಿ ಬೆಳಗ್ಗೆ ಆಗ್ಬಿಡುತ್ತೆ. ಬೆಳಗ್ಗೆ ಆಗೋ ಟೈಮಲ್ಲಿ ಇನ್ನೇನು ಸೂರ್ಯ ಬರಬೇಕು, ಬರೋ ಟೈಮಲ್ಲಿ ಅಮ್ಮನವ್ರಿಗೆ ಗೋಚರ ಆಗುತ್ತೆ, ಅಯ್ಯೋ ನಾನು ಹೊರಡಬೇಕು ವಾಪಸ್ಸು ಭೂಲೋಕದಿಂದ ಅಂತ. ಆಗ ಶಂಕರಾಚಾರ್ಯರು ತಾಯಿನ ತಾಯಿ ಹತ್ರ ಒಂದು ಭಾಷೆಯನ್ನೇ ತಗೋತಾರೆ. ಅಮ್ಮ, ಯಾರು ಶ್ರೀಚಕ್ರನ ಆರಾಧನೆ ಮಾಡ್ತಾರೋ, ಶ್ರೀಚಕ್ರ ಅಂದ್ರೆ ನಿನ್ನ ಸ್ವರೂಪನೇ, ಹಾಗಾಗಿ ಶ್ರೀಚಕ್ರ ಯಾರ ಮನೇಲಿ ಇಟ್ಕೊಂಡು ಯಾರು ಪೂಜೆ ಮಾಡಿ ಇದು ಮಾಡ್ತಾರೋ ಅವ್ರನ್ನ ಸದಾ ಕಾಪಾಡಬೇಕು ನೀನು ಅಂತ ಕೇಳ್ಕೊತಾರೆ. ಆಗ ಯಾರ್ಯಾರ ಮನೆಯಲ್ಲಿ ಇಟ್ಕೊಂಡು ಅದನ್ನ ಆರಾಧನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಆ ಶ್ರೀಚಕ್ರದಲ್ಲಿರೋಂಥ ತಾಯಿ, ಆ ದಶಮಹಾವಿದ್ಯೆಯರು, ಆ ದೇವತೆಗಳೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಆಶೀರ್ವಾದವನ್ನು ಮಾಡ್ತಾರೆ, ಆ ಸಂಸಾರವನ್ನು ಕಾಪಾಡ್ತಾರೆ. ಅದು ಶ್ರೀಚಕ್ರದ ಮಹಾತ್ಮೆ.